ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್
ಕನಸನ್ನ ಹೊತ್ತು ಇವತ್ತು ನಮ್ಮ ದಲಿತರಿಗೆ, ಬಡಬಗ್ಗರಿಗೆ ಯಾರು ನಾವೆಲ್ಲ ದೇವರು ಅಂತ ಕರಿತೀವಿ, ನನ್ನ ಅರ್ಥದಲ್ಲಿ ಇವತ್ತು ಸುಮಾರು ಅರವತ್ತೆಂಟು ವರ್ಷಗಳ ಕಾಲದಲ್ಲಿ ದೇವರು ದೇವರಾಗಿರುವಂತ ದಿನ ಇದು ಅಂತ ನನ್ನ ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬಹುಶಃ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸು ಏನಿತ್ತು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನ ಅಗಲಿ ಇವತ್ತಿಗೆ ಅರವತ್ತೆಂಟು ವರ್ಷಗಳ ಕಾಲ ಆಗೈತೆ. ಈ ಅರವತ್ತೆಂಟು ವರ್ಷಗಳ ಕಾಲ ಅವ್ರು ಕಂಡಂತ ಕನಸನ್ನ ಅವ್ರು ಇಲ್ಲದೆ ಇದ್ರು ಸಹ ಅವ್ರು ಬರ್ದಿರ್ತಕ್ಕಂಥದ್ದು, ಅವ್ರು ಮಾಡಿರ್ತಕ್ಕಂಥ ಒಂದು ಸೇವೆಯಿಂದ ಇವತ್ತು ಮುಂದೆ ನಡ್ಕೊಂಡು ಹೋಗ್ತಾ ಐತೆ. ಅವ್ರಿಲ್ಲ ಅನ್ನೋದಕ್ಕಿಂತ ಅವ್ರ ಆಶಯಗಳನ್ನ ನಾವೆಲ್ಲ ಸೇರಿ ಒಗ್ಗೂಟಾಗಿ ಮಾಡಿಸ್ಬೇಕು ಅನ್ನೋದು ಒಂದು ಚಿಂತನೆಯಲ್ಲಿ ಇವತ್ತು ಹೋಗ್ತಾ ಇದ್ದೀವಿ. ಆ ಭಗವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ನಿಮ್ಗೆ ಕಂಡಿರ್ತಕ್ಕಂಥ ಕನಸು, ಅವ್ರು ಕಂಡಂತ ಕನಸು ನೆನ್ಸಾಗ್ಲಿ. ವಿಶೇಷವಾಗಿ ನಮ್ಮ ಯುವಕರು ಅವರ ಕಂಡ ಕನಸಿನ ನಡಿಬೇಕಂತೇಳಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
ಅವ್ರನ್ನೆಲ್ಲ ಒಗ್ಗೂಡಿಸಿ ಬೆಮಲ್ ನಾನ್ ಪರ್ಮನೆಂಟ್ ವರ್ಕರ್ಸ್ಗೆ ನಿರಂತರವಾಗಿ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ನಾವು ಸ್ಥಳೀಯರಿಗೆ ಕೆಲಸ ಕೊಡಿ, ಸ್ಥಳೀಯರಿಗೆ ಅಪಾಯಿಂಟ್ಮೆಂಟ್ ಕೊಡಿ ಅನ್ನುವ ಘೋಷಣೆಯನ್ನು ನಾವು ಮುಂದೆ ಇಡೋಣ. ಅದು ಯಾಕೆ ಆಗಲ್ಲ ಅನ್ನೋದನ್ನು ನಾವು ನೋಡೋಣ. ನಿಮ್ಮ ಸಪೋರ್ಟ್ ನಮ್ಮ ಜೊತೆಲಿ ಇದ್ರೆ ಅದನ್ನು
ಸಪೋರ್ಟ್ ಅಲ್ಲ, ನನ್ನ ಕರ್ತವ್ಯ. Thank you. Will meet up shortly.
ಹಾಂ.
Thank you, thank you.
Jai Bhim, Jai Bhim. Doctor Baba Saheb Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್. ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
வாங்கி கொடுத்துரு, நீயே வாங்கி கொடுத்துரு. அந்த பொண்ணு இல்ல, அந்த அம்மா.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಅಂಬೇಡ್ಕರ್ ಅವರಿಗೆ.
ಕೆಜಿಎಫ್ ತಾಲೂಕಿನಿಂದ, ವಿಶೇಷವಾಗಿ ನಗರ ಭಾಗದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪುಣ್ಯತಿಥಿಯ ಒಂದು ಪ್ರಯುಕ್ತ ಇವತ್ತು ಕೆಜಿಎಫ್ ತಾಲೂಕಿನಾದ್ಯಂತ ಆ ಒಂದು ಮಹಾನುಭಾವ, ದೀನ ದಲಿತರ ದೇವ, ಈ ಭಾರತ ದೇಶದಲ್ಲಿ ಏನಾದರೂ ದೀನ ದಲಿತನ ಮುಂದೆ ಬರಬೇಕು ಅನ್ನೋ ಒಂದು ಕನಸು ಕಟ್ಕೊಂಡು ಏನು ಅವರು ಒಂದು ಹೋರಾಟ ಮಾಡಿದ್ರು, ಇವತ್ತು ನನ್ನ ಅರ್ಥದಲ್ಲಿ ಇದು ಪುಣ್ಯತಿಥಿ ಅಲ್ಲ, ಒಬ್ಬ ಮಹಾನ್ ದೇವರು, ನಡೆದಾಡುವಂತಹ ದೇವರು ನಿಜವಾಗ್ಲೂ ದೇವರಾಗಿರ್ತಕ್ಕಂಥದ್ದು ಇವತ್ತಿನ ದಿನ ಅಂತೇಳಿ ನಾನು ಮನಸ್ಸಿನ ಒಂದು ಭಾವನೆಗಳನ್ನ ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ಮಹಾನ್ ಭಾವರ ಸ್ಮರಣೆಯನ್ನ ವಿಶೇಷವಾಗಿ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಬಹಳಷ್ಟು ಮಂದಿ ಈ ಮಹಾನ್ ಭಾವ ಮಾಡಿರ್ತಕ್ಕಂಥ ಒಂದು ಸೇವೆಯಿಂದ ಇವತ್ತು ಮುಂದೆ ಬರ್ತಾ ಇದ್ದೀರಿ. ಇವತ್ತೇನಾದ್ರೂ ನಮ್ಮ ದೀನ ದಲಿತರು, ಶೋಷಿತರು, ಮಹಿಳೆಯರು ಮುಂದ್ ಬರ್ಬೇಕು ಅಂತ ಹೇಳಿದ್ರೆ ಈ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಚಿಂತನೆಗಳನ್ನ ಕಟ್ಕೊಂಡಿದ್ರು ಆ ಚಿಂತನೆಗಳೇ ಇವತ್ತು ಮುಂದೆ ಬರ್ತಾ ಐತೆ. ನಮ್ಮ ಈ ಭಾರತ ದೇಶದಲ್ಲಿ ವಿಶೇಷವಾಗಿ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಸರಿಸುಮಾರು ಅರವತ್ತು ವರ್ಷ ಅರವತ್ತೆಂಟು ವರ್ಷಗಳಾದ್ರೂ ಸಹ ಈ ನಮ್ಮ ದಬ್ಬಾಳಿಕೆ ರಾಜಕೀಯ ಷಡ್ಯಂತ್ರಗಳಿಂದ ಇವತ್ತು ನಮ್ಮ ದಲಿತರನ್ನ ಗುರುತಿಸಿ ಅವ್ರು ಸಿಗ್ಬೇಕಾಗಿರ್ತಂತ ಸವಲತ್ತುಗಳನ್ನ ಒದಗಿಸ್ಲಿಕ್ಕೆ ಎಲ್ಲಾ ಸರ್ಕಾರಗಳು ಸುಮಾರು ಅರವತ್ತೆಂಟು ವರ್ಷಗಳಿಂದನೂ ಹಿಂದೆ ಆಗೈತೆ ಅಂತ ನಾನು ಖಂಡನೀಯ ವಿಷಯ ಇದು ಅಂತಲೇ ಹೇಳ್ತಾ ಇದ್ದೀನಿ. ನಮ್ಮ ಭಾರತದ ಅಲ್ಲ, ಇಡೀ ವಿಶ್ವದಲ್ಲೇ ಯಾರಾದ್ರೂ ಒಬ್ಬ ದಲಿತನು ವಿದೇಶಕ್ಕೆ ಹೋಗಿ ಒಂದು ಪದವಿಯನ್ನ ಪಡಿತಾರೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತ್ರ ಅಂತ ತಮ್ಮೆಲ್ಲರಿಗೂ ಗೊತ್ತಾಗೈತೆ. ಅಂತ ವ್ಯಕ್ತಿ ಪದವಿ ಪಡ್ಕೊಂಡಿದ್ದು ಕೇವಲ ಆತನ ಸ್ವಾರ್ಥಕ್ಕಲ್ಲ, ಈ ಭಾರತ ದೇಶದಲ್ಲಿ ನಡೀತಕ್ಕಂತಹ ದೌರ್ಜನ್ಯಗಳು, ಭಾರತ ದೇಶದಲ್ಲಿ ನಡೀತಕ್ಕಂತಹ ಅನ್ಯಾಯಗಳು ಮತ್ತೆ ಜಾತಿವಾದಗಳನ್ನ ನೋಡಿ ಬೇಸತ್ತು ಆ ಮಹಾನುಭಾವ ಇವತ್ತು ವಿದೇಶಕ್ಕೆ ಹೋಗಿ ತನ್ನ ಒಂದು ಪದವಿಯನ್ನ ಮುಗಿಸ್ತಾ ಬರ್ತಾ ಇವತ್ತು ನಮ್ಮ ಭಾರತ ದೇಶವನ್ನು ಕಂಡಿರ್ತಕ್ಕಂಥ ಕನಸನ್ನ ನೆನಸು ಮಾಡ್ಲಿಕ್ಕೆ ಅರವತ್ತೆಂಟು ವರ್ಷ ಅವರ ಇಲ್ಲ ಅಂತಂದ್ರೂ ಮುಂದೆ ಬರ್ಲಿಕ್ಕೆ ಕಷ್ಟ ಆಗ್ತೈತೆ. ಇದಕ್ಕೆ ಬೇರೆ ಏನು ಅರ್ಥ ಅಲ್ಲ. ಇದರ ಅರ್ಥ ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದನ್ನ ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಳ್ತಾ ಇಲ್ಲ ಅನ್ನೋದಕ್ಕೆ ಬಹಳ ದುಃಖವಾಗತ್ತೆ. ಇವತ್ತು ಈ ಒಂದು ಅರವತ್ತೆಂಟನೇ ಪುಣ್ಯ ಸ್ಮರಣೆ ದಿನದಂದು ನಾವು ಅಂದ್ರೆ ಕೆಜಿಎಫ್ ತಾಲೂಕಿನ ಜನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಯಾವ ರೀತಿ ಒಪ್ಪಿದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಿಗೆ ಒಳಗೊಂಡು ಇವತ್ತು ನಮ್ಮ ಜನಸಾಗರವನ್ನ ನೋಡಿದ್ರೆ ಬಹಳ ಒಂದು ಆ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಕಂಡಿರ್ತಕ್ಕಂಥ ಕನಸು ನೆನ್ಸಾಗೋದ್ರಲ್ಲಿ ಅರವತ್ತೆಂಟು ವರ್ಷ ಹಿಡಿದಿರ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಕೆಜಿಎಫ್ ನ ಈ ನಮ್ಮ ಇಲ್ಲಿ ಸೇರ್ತಕ್ಕಂಥ ಯುವಕರನ್ನೆಲ್ಲ ಸೇರ್ತಾ ಇದ್ರೆ ಅದು ಬಹಳ ಬೇಗ ನೆನ್ಸಾಗತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಇವತ್ತಿನ ದಿನ ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಐತೆ. ಇವತ್ತು ನಮ್ಮ ಕೆಜಿಎಫ್ ನ ಯುವಕರು ಎಲ್ಲಾ ರೀತಿಯಲ್ಲೂ ವಂಚಿತರಾಗಿದ್ದಾರೆ. ಆದ್ರೆ ನಮ್ಮ ದೇವರು, ನಡೆದಾಡದಂತಹ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದಲ್ಲಿ ನಮ್ಗೆ ಯಾವೆಲ್ಲ ಸವಲತ್ತುಗಳು ಬೇಕು ಆ ಸವಲತ್ತುಗಳನ್ನ ಕೊಡಿಸೋದ್ರಲ್ಲಿ ಇರ್ತಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಅದರಲ್ಲಿ ವಿಫಲರಾಗಿದ್ದಾರೆ ಅನ್ನೋದು ಒಂದು ಕೂಗನ್ನ ಇವತ್ತು ಇಡೀ ನಮ್ಮ ಕೆಜಿಎಫ್ ನ ಜನತೆ ತೋರಿಸ್ತಾ ಐತೆ. ಇವತ್ತು ಸೇರ್ತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತಾದಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸುಗಳನ್ನ ನೆನ್ಸು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಯುವ ಸೈನ್ಯಗೆ ಎಲ್ಲರಿಗೂ ನಾನು ಮನಸಾರ ನಮ್ಮ ಹೃತ್ಪೂರ್ವಕವಾದಂತ ವಂದನೆಗಳನ್ನ ತಿಳಿಸಿ, ಈ ಮುಂದಿನ ದಿನಗಳಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಮ್ಮ ಕೆಜಿಎಫ್ ತಾಲೂಕಿಗೆ ಬರ್ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ, ಕೆಜಿಎಫ್ ತಾಲೂಕಿಗೆ ಬರ್ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ವಿಶೇಷವಾದಂತಹ ಒಂದು ಪ್ಯಾಕೇಜ್ಗಳನ್ನ ತರಲಿಕ್ಕೆ ನಿಮ್ಮೆಲ್ಲರ ಸಹಾಯದೊಂದಿಗೆ ನಾವು ಯಾರನ್ನ ಭೇಟಿ ಆಗ್ಬೇಕು ಭೇಟಿ ಆಗೋಣ. ಅದ್ರ ಜೊತೆಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರೆಲ್ಲ ಪೂಜೆ ಮಾಡ್ತೀರಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರೆಲ್ಲ ನಿಜವಾಗ್ಲೂ ನನ್ನ ದೇವರು ಅಂತೀರಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರೆಲ್ಲ ಒಪ್ಪಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಅಂತೀರಾ, ಇವತ್ತಿಂದ ನಾವೆಲ್ಲ ಒಂದು ಕರೆಯನ್ನ ತಗೊಳ್ಳೋಣ. ಇವತ್ತಿನಿಗೆ ಅಂದ್ರೆ ಈ ದಿನದಿಂದ ಮೊದಲನೇ ಹೋರಾಟ ನಮಗೆ ಕೆಜಿಎಫ್ ಅಲ್ಲಿ ಬೇಕಾಗಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಹೋರಾಟ ಮಾಡ್ಬೇಕಾಗಿರುವಂತದ್ದು, ಅಥವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಆ ಹಕ್ಕನ್ನ ನಾವು ಉಪಯೋಗ ಮಾಡ್ಕೊಂಡು ಮಾಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಇಡೀ ಕೆಜಿಎಫ್ ನ ಯುವಕರಾಗಿರ್ಬೋದು, ನಾಗರಿಕರಾಗಿರ್ಬೋದು, ಮೊದಲನೇ ಹೋರಾಟ ನಾನ್ ವರ್ಕಿಂಗ್ ಕಮಿಟಿ ಅವರ ಒಂದು ಹೋರಾಟಕ್ಕೆ ನಾವೆಲ್ಲ ಬೆಂಬಲ ಸೂಚಿಸಿ ಅವರಿಗೆ ಒಂದು ತಕ್ಕ ಪ್ರತಿಫಲನ ಕೊಡ್ಲಿಕ್ಕೆ ನಾವೆಲ್ಲರೂ ತಯಾರಾಗಬೇಕು. ಪ್ರತಿ ಮನೆಯಿಂದ ಪ್ರತಿಯೊಬ್ಬ ಯುವಕನ ಇವತ್ತು ಯಾರೆಲ್ಲ ಬಂದಿದ್ದೀರಾ, ಸಾವಿರ ಸಾವಿರದ ಐನೂರು ಜನ ಯುವಕರು ಯಾರು ಬಂದಿದ್ದೀರಾ, ಆ ಯುವಕರೆಲ್ಲ ಸೇರೋಣ. ಇವತ್ತು ನಾನ್ ಎಂಪ್ಲಾಯೀಸ್ ಆಗಿರ್ಬೋದು, ಟಿ ಸಿ ಎಲ್ ಆಗಿರ್ಬೋದು, ಯಾವುದೇ ಕಾರ್ಮಿಕರಾಗಿರ್ಬೋದು, ಅವ್ರಿಗಾಗ್ತಕ್ಕಂತ ಅನ್ಯಾಯ ಅಲ್ಲ ಇದು. ಇದು அவங்களுக்கு மட்டும் அவரவர் அநியாய கிடையாது. இது வந்து கேஜிஎஃப் மக்கள், கேஜிஎஃப் தங்கவயல்ல பிறந்த ஒரு ஒருத்த யுவக்கனுக்கு, ஒரு ஒருத்த யூத்துக்கு ஆயிருக்கிற அநியாயம் இது. இன்னைக்கு நான் பர்மனெண்ட் எடுத்து வெளியே போட்டுள்ள நான் பர்மனெண்ட் ஒர்க்கர்ஸ் இல்ல டிசிஎல் ஒர்க்கர்ஸ் நம்மளுக்கு தேவையில்லைன்னா போட்ட மாதிரி தான் நாளைக்கு இந்த கேஜிஎஃப் தங்கவயல்ல எல்லா யூத்ஸ்க்கு கூட இவங்க யாருக்குமே வேலை கிடைக்கிறது இல்லை, நீங்க எங்கன்னா போங்க, நார்த் இந்தியன்ஸோ இன்னொருத்தக்கார வரான்ட்டு ஒரு பிரமத்துல இருப்பாங்க அவங்க. இன்னைக்கு நாம நான் ப்ராமிஸ் பண்றேன், நான் பெரிய ஆள் இல்ல. லாஸ்ட் டைம் யாரோ ரோட்ல போறப்போ பேசிட்டு என்னை கூப்பிட்டு கேட்டாரு, நீ ஏன் உள்ள போல, நீ ஏன் கேட்கல, நீ ஏன் சண்டை போடல, நீ ஏன் மேனேஜ்மெண்ட் கிட்ட சண்டை போடலன்ட்டு. அந்த அண்ணனுக்கு நான் சொல்றேன், அண்ணா நான் இன்னும் எம்எல்ஏ ஆகல, இன்னும் நகரசபை சிஎம்சி ஆகல, நான் ஒரு மக்களாக்கி வந்து ஹெல்ப் பண்றதுக்கு வந்திருக்கிறேன்றதா என்னோட இது. இங்க இன்னைக்கு சேர்க்கிறவங்க ஒருத்தர் கூட டாக்டர் பாபா சாஹேப் அம்பேத்கர் அவங்கள யாரெல்லாம் நாங்களும் பாபா சாஹேப் அம்பேத்கர் அவங்க ஒரு அநியாயம் சொல்றீங்கோ அவங்களெல்லாம் இன்னைக்குல இருந்து நாம எந்த ஒரு ஷரத்து இல்லாத, எந்த ஒரு கண்டிஷன் இல்லாத நம்ம T C L employees then non working employees அவங்க எந்த நேரத்துக்கு எந்த டைம்ல கூப்பிட்டாலும் நாங்க வர்றதுக்கு ரெடியா இருக்கிறோம். நான் மட்டும் இல்ல, இங்க இருக்கிறோம் மட்டும் இல்ல, கேஜிஎஃப் தங்கவேல இருக்கிற ஒரு ஒரு வீடு கூட ரெடியா இருக்கணும். இது கேஜிஎஃப் தங்கவேல இருக்கிற டிசிஎல் டிசிஎஸ் இல்லைன்னா நான் ஒர்க்கருக்கு ஆயிருக்கிற ஒரு அநியாயம் கிடையாது. இது கேஜிஎஃப் தங்கவேலுக்கு ஆயிருக்கிற ஒரு அநியாயம்ட்டு நான் சொல்றேன். இப்பதான் வக்கீல் சார் பேசினாரு, நம்ம எல்லாம் ஒண்ணு செய்யல, இந்த டிசிஎஸ் திருப்பி நான் ஒர்க்கிங் எம்ப்ளாயிஸ் இருக்கிறவங்களுக்கு எல்லாம் ஒரு நல்லது பண்ணலான்ட்டு நான் இன்னைக்கு நம்ம மீடியா முன்னால நான் பேச்சு கொடுக்குறேன். அன்னைக்கு சொல்லிருக்கிறேன், இந்த ஒரு நிலத்த ஒரு மண்ணின சக்தி என்னன்ட்டு, இந்த ஒரு சாயில்ல என்ன சக்தி இருக்கு கேஜிஎஃப் தங்கவேலன்ட்டு. வெறும் தங்க கிடையாது, இந்த கேஜிஎஃப் தங்கவேல இருக்கிறது காரம் கூட இருக்கும். அந்த காரை சாப்பிட்டா என்ன ஆகும், காரை எடுத்தா என்ன வந்துட்டு நாங்க கத்து கொடுக்கறது நம்ம எல்லாம் ரெடியா இருக்கிறோம். இன்னைக்கு ரொம்ப அறுபத்தெட்டு வருஷம் ஆயிருக்கு நம்ம கடவுள் இல்லைன்ட்டு யாருமே அந்த சார் இல்ல, அந்த தெய்வம் இல்லைன்ட்டு யாரும் நினைக்காதீங்க. அவர் போட்டு கொடுத்திருக்கிற அந்த சட்டம், அவங்க கனவு கண்டிருக்கிற அந்த கனவு இன்னும் இருக்கு, இன்னும் ஆயிரம் வருஷம் ஆனாலும் இருக்கும். சோ அந்த ஒரு தெய்வம் அவர் கொடுத்த ஒரு கான்ஸ்டன்சில, அந்த தெய்வம் கொடுத்த ஒரு படிப்புல, அந்த தெய்வம் கொடுத்த ரிசர்வேஷன்ல நாங்க எல்லாம் முன்னாலே போயிட்டு நல்லதுக்காக போராடலான்ட்டு கூப்பிடுறோம். அதே மாதிரி இன்னைக்கு இந்த ஒரு அறுபத்தி எட்டாவது புண்ணிய திதியா நாள் இவ்வளவு பேர் யாரெல்லாம் வந்திருக்கிறாங்கோ அவங்க வந்துட்டு மோகன் கிருஷ்ணாக்காக வரல, இல்லைன்னா ஏதோ காசு கொடுக்குறோன்ட்டு வரல, அவங்க வந்திருக்கிறது ஒரே ஒருத்த கேஜிஎஃப் தங்கவயல்ல டாக்டர் அம்பே அம்பேத்கர் அவங்க சக்தி எப்படி இருக்கு, டாக்டர் அம்பேத்கர் அவங்கள அனுவாயிங்க எவ்வளவு இருக்கிறாங்க காட்டுறதுக்கு வந்திருக்கிறாங்க. இங்க வந்த எல்லாருக்குமே டாக்டர் பாபா சாஹேப் அம்பேத்கர் அவர் ஆசீர்வாதம், டாக்டர் பாபா சாஹேப் அம்பேத்கர் அவர் கொடுத்திருக்கிற அந்த தைரியம், டாக்டர் பாபா சாஹேப் அம்பேத்கர் கொடுத்திருக்கிற அந்த சட்டத்துல யாருக்குமே அநியாயம் நடக்கூடாதுன்ட்டு எல்லாருக்கும் வேண்டிக்குன்னு இவ்வளவு தூரம் வந்துற எல்லாருக்குமே நன்றி, வணக்கம். ಪಕ್ಷ ಅಂತ ಘೋಷಣೆ ಮಾಡಿದಿರಿ, ಮತ್ತೆ ನೀವೇ ಪ್ರಶ್ನೆ ಕೇಳ್ಬೋದು ಪಕ್ಷ ರಿಜಿಸ್ಟರ್ ಆಗೈತ ಅಂತ. ಪಕ್ಷ ರಿಜಿಸ್ಟರ್ ಆಗೈತೆ, ಎಲ್ಲರ ಮನ್ಸಲ್ಲಿ ರಿಜಿಸ್ಟರ್ ಆಗೈತೆ. ಸೊ ಕೆಜಿಎಫ್ ಪಕ್ಷದಿಂದ ಕೆಜಿಎಫ್ ತಂಗವೇಲ್ ಕಚ್ಚಿನಿಂದ ತರ್ಟಿ ಫೈವ್ ವಾರ್ಡ್ಲೆ ತರ್ಟಿ ಫೈವ್ ಕೌನ್ಸಿಲರ್ போடுறோம். இந்த வாட்டி ಕೆಜಿಎಫ್ ಮುನ್ಸಿಪಲ್ பிடிக்கிறது இல்ல, ಕಂಟ್ರೋಲ್ பண்றோம் நான் சொல்றேன். ಮಾತಾಡಿದ್ದಾರೆ, ಎಲ್ಲಾರನು ಒಂದ ಸೇರ್ಸಿ ನಿರ್ಧಾರ ಮಾಡಿ ಮಾಡ್ಲಿಕ್ಕೆ as a social worker twenty four bar seven I am ready. ಅವ್ರು ಯಾವ ರೀತಿ ನನ್ಗೆ ಹೇಳಿದ್ರು ಆ ರೀತಿ ಹೋರಾಟ ಮಾಡ್ಲಿಕ್ಕೆ ರೆಡಿ.
நீ வந்திருக்கிற, நீ இருக்கிற, நான் இருக்கிறேன், அழுவாத ஆயிடுச்சா? யாரும் இல்லைன்னு சொல்லாதீங்க. நான் கூட உங்க பிள்ளை மாதிரி நினைச்சுக்கோங்க. ಆರಾಮ இருங்க ஆயிடுச்சா? அழுவாதீங்க. சொல்லுங்க, நான் இருக்கிறேன். அழுவாத, அழுவாத.
சரி இருமா.
முருகன் சார்.
ஆமா.
சரியா? அழுவாத, அழுவாதீங்க, அழுவாதீங்க.
சார்.